ರಾಧಾಕೃಷ್ಣನಿಗೆ ಬಳಲಿಕೆ, ಹಸಿವು, ನಿದ್ರೆಗಳ ಸಮ್ಮಿಶ್ರಿತ ಮಬ್ಬು ಇನ್ನೂ ಹೋಗಿಲ್ಲ. ಅವಳು ತಂದಿರಿಸಿದ ನೀರಿಂದ ಮುಖ ತೊಳೆದುಕೊಂಡು ಕೃಷ್ಣಪ್ಪನ ಜತೆಗೆ ಊಟಕ್ಕೆ ಕುಳಿತುಕೊಂಡನು. ಎತ್ತೆತ್ತಲೋ ಚಿತ್ತವಿರಿಸಿ ಊಟ ಮಾಡಿದ ಕೃಷ್ಣಪ್ಪನವರು, ಆಸಾಮಿ ತುಂಬ ದಣಿದಿದೆ, ನಾವು ಈ ಊರಿಗೆ ಬಂದ ಸಂಗತಿಯೇ ಅವನಿಗೆ ತಿಳಿದಿಲ್ವಂತೆ ಎಂದು ನುಡಿದು ಹಾಸಿಗೆ ಹಾಕಲು ಹೇಳಿದರು. ಆಕೆ ಅಷ್ಟನ್ನು ಮಾಡಿ ಹಾಕಿ ಆಯಿತು ಎಂದಳು. ಆಕೆಗೆ ರಾಧಾಕೃಷ್ಣನ ತಮ್ಮನ ಲಗ್ನದ ವಿಚಾರ ತಿಳಿದೂ ಇತ್ತು. ಅದಕ್ಕೆ ಆಮಂತ್ರಣವೂ ಬಂದಿತ್ತು. ಅದರ ನೆನಪಾಗಿ, ಇವರ ತಮ್ಮನಿಗೆ ನಿನ್ನೆ ಲಗ್ನ ಅಲ್ಲವೇ ಎಂದು ಕೇಳಿದಳು. ಕೃಷ್ಣಪ್ಪನಿಗೆ ನೆನಪಾಯಿತು. ಏ ಮರುಳೇ, ನೀನು ಮದುವೆ ಮನೆಯ ಪಾಯಸ ತಿನ್ನುವುದನ್ನು ಬಿಟ್ಟು ಹೀಗೆ ಊರೂರು ಸುತ್ತುತ್ತಿದ್ದೀಯಾ? ಅನಂತಕೃಷ್ಣನಿಗೆ ಮದುವೆ ನಿನ್ನೆ ಅಂತ ಗೊತ್ತಿಲ್ವೇ ಎಂದರು. ನಿನ್ನೆ ಆಗಿರಬೇಕು, ನಿನ್ನೆ ಹುಣ್ಣಿಮೆ ಅಲ್ವೇ? ನಾನು ಮನೆಗೆ ಹೋಗದೆ ತಿಂಗಳ ಮೇಲಾಯಿತು, ಸಂಚಾರದಲ್ಲಿದ್ದೆ. ಡಾಕ್ಟರರು ಅವನನ್ನು ಮಾತನಾಡಿಸುತ್ತಾ ಕುಳಿತಿರಲು ಬೆಳಗಿನವರೆಗೂ ಸಿದ್ಧರೇ. ಆಪ್ತರೆಂದರೆ ಅವರಿಗೆ ಜೀವ. ಅದರಲ್ಲೂ ರಾಧಾಕೃಷ್ಣನಲ್ಲಿ ತುಂಬ ಅಭಿಮಾನ. ಆತ ಶಾಲೆ ಬಿಟ್ಟದನ್ನು ಕೇಳಿ ತುಂಬ ನೊಂದಿದ್ದಾರೆ. ಅವರ ಹೆಂಡತಿ ಶಾಂತಿ ರಾಧಾಕೃಷ್ಣನನ್ನು ಮರುಳೇ ಮರುಳೇ ಎಂದಾಗ ಮಾತ್ರ, ಮರುಳು ನಮಗೆ, ಎಲ್ಲರೂ ತಮ್ಮ ಮನೆ ತುಂಬಿಸಲು ಹೊರಟರೆ ದೇಶದ ಕೆಲಸ ಮಾಡುವವರು ಯಾರು? ಅವನು ಒಬ್ಬನಿಗಾದರೂ ದೊಡ್ಡ ಬುದ್ಧಿ ಬಂದದ್ದು ಸಂತೋಷ. ಅವನು ಮಾಡಿದ ಕೆಲಸ ಸರಿಯಾದದ್ದೇ ಎಂದು ವಾದಿಸಲು ಅವರು ಒಪ್ಪಬೇಕಾಯಿತು. ಆದರೂ ಅವರಿಗೆ ಒಮ್ಮೊಮ್ಮೆ ಈ ಹುಡುಗ ಓದು ಮುಗಿಸಿ ಉದ್ಯೋಗ ದೊರಕಿಸಿಕೊಂಡು ತನ್ನ ಅನ್ನ ತಾನು ಗಳಿಸಲು ಕಲಿತ ಮೇಲೆ ಹೀಗೆಲ್ಲ ಮಾಡಿದರೆ ಚೆನ್ನಾಗಿರ್ತಿತ್ತು ಎಂದು ಅನಿಸುತ್ತಿತ್ತು. ದಣಿದ ಗೆಳೆಯನನ್ನು ಮಾತನಾಡಿಸಲೂ ಅವರಿಗೆ ಮನಸ್ಸಾಗಲಿಲ್ಲ. ಅವನ ಮಗ್ಗುಲ ಬಳಿ ತಾವು ಹಾಸಿಗೆ ಹಾಸಿ ಮಲಗಿಕೊಂಡರು. ರಾಧಾಕೃಷ್ಣನಿಗೆ ಗೊರಕೆ ಪ್ರಾರಂಭವಾಯಿತು. ಅದರಿಂದ ಅವರ ನಿದ್ರೆ ದೂರವಾಯಿತು. ಪಾಪದ ಪ್ರಾಣಿ, ಎಷ್ಟೆಲ್ಲ ತಿರುಗಾಡಿ ದಣಿದಿದೆಯೋ, ನಾನು ಕಾಣದೆ ಹೋಗಿದ್ದರೆ ಲಂಘನವೇ ಗತಿ ಎನ್ನುತ್ತಾ ಅವನನ್ನು ಕುರಿತಾದ ಹತ್ತೆಂಟು ಕತೆ ಉಪಕತೆ ಪ್ರಶಂಸೆಗಳ ನೆನವರಿಕೆ ಮಾಡಿದರು. ಅವುಗಳ ಜತೆ ರಾಮಪ್ಪಯ್ಯನವರು ತಮ್ಮನ್ನು ಸಂಧಿಸಿದಾಗ ಮಗನನ್ನು ಕುರಿತು ತೋಡಿಕೊಂಡ ಹೊಟ್ಟೆಯುರಿ ಮಾತುಗಳೂ ನೆನಪಿಗೆ ಬಂದವು. ಅವರಿಗೆ ನಗು ಬಂದಿತು. ಒಬ್ಬೊಬ್ಬರದು ಒಂದೊಂದು ರೀತಿ. ತಂದೆಯ ತರಹ ಬೇರೆಯೇ, ಇವನ ದಾರಿಯೇ ಬೇರೆ. ಅವರದ್ದೆಷ್ಟು ಸಂಕುಚಿತ ದೃಷ್ಟಿಯೋ ಅಷ್ಟೇ ವಿಶಾಲ ಇವನದ್ದು ಎಂದು ತೋರಿತು. ಬೆಳಗಿನ ಸೂರ್ಯ ಉದಯಿಸುವಾಗ ರಾಧಾಕೃಷ್ಣ ಇನ್ನೂ ಎದ್ದಿರಲಿಲ್ಲ. ಡಾಕ್ಟರ್ ಕೃಷ್ಣಪ್ಪನವರ ಮನೆಯಲ್ಲಿ ಆಗಲೇ ಗದ್ದಲ ತೊಡಗಿದೆ. ಮಾವ ಬಂದನೆಂದು ಅವರ ಮೂವರು ಮಕ್ಕಳು ಕೋಲಾಹಲ ಎಬ್ಬಿಸುತ್ತಿದ್ದರು. ಅವರಿಗೆ ಮೂವರು ಮಂದಿ ಹೆಣ್ಣು ಮಕ್ಕಳು. 3, 5, 7 ವರ್ಷಗಳ ಬಾಲಕಿಯರು. ಮೂವರು ಮಾವನ ಮುಖವನ್ನು ನೋಡಿ ನೋಡಿ ಹೋಗುತ್ತಿದ್ದಾರೆ.
ಮಾವ ಏಳುವುದೇ ಇಲ್ಲ, ನಮಗೆ ಇಲ್ಲಿ ಹಸಿವಾಗುತ್ತಿದೆ ಎಂದು ತಾಯೊಡನೆ ದೂರು ಕೊಡುತ್ತಿದ್ದಾರೆ. ರಾಧಾಕೃಷ್ಣನಿಗೆ ಎಚ್ಚರವಾಯಿತು, ಮಾತು ಕೇಳಿಸಿತು. ಏನು ಎಂಥದೆಂದು ಯೋಚಿಸಿ ತಿಳಿಯಬೇಕಾಯಿತು. ಅವನಿಗೆ ತುಸು ಸಮೀಪದಲ್ಲಿ ಆರಾಮ ಕುರ್ಚಿಯಲ್ಲಿ ಕುಳಿತಿದ್ದ ಕೃಷ್ಣಪ್ಪನವರು ಎಚ್ಚರವಾಯಿತೇ ರಾಯರಿಗೆ ಎನ್ನುತ್ತಲೇ ತನ್ನ ಹೊಸ ನಿಲ್ದಾಣದ ಅರಿವು ಸ್ಪಷ್ಟವಾಯಿತು. ಹಾಸಿಗೆಯಿಂದ ಎದ್ದು ಕುಳಿತ. ಹೊರಕ್ಕೆ ಹೋಗಿ ಬಂದ. ಆತ ಮರಳಿ ಬರುವಾಗ ಊಟದ ಕೋಣೆಯಲ್ಲಿ ಮಕ್ಕಳು ತಟ್ಟೆಗಳನ್ನು ಇರಿಸಿಕೊಂಡು ಉಪಹಾರಕ್ಕೆ ಕಾದಿದ್ದುವು. ಅವರಿಗೆ ಬಡಿಸಬಾರದಿತ್ತೆ ಎಂದು ರಾಧಾಕೃಷ್ಣ. ಏನು 2 ನಿಮಿಷ ಕಾದು ಕುಳಿತರೆ ಎಂದಳು ಶಾಂತ. ಸವಿತಿನಿಸು ಸವಿ ಮಾತುಗಳಲ್ಲಿ ಸಮಯ ಸರಿಯಿತು. ರಾಧಾಕೃಷ್ಣನ ಹಿಂದಣ ದಿನದ ಆಯಾಸ ನಿರಾಶೆಗಳೆಲ್ಲ ಮಕ್ಕಳ ಮೋರೆಯನ್ನು ನೋಡುತ್ತಲೂ ಶಾಂತಿಯ ಉಪಚಾರದಿಂದಲೂ ಮಾಯವಾದವು. ಡಾಕ್ಟರರು ಆಸ್ಪತ್ರೆಗೆ ಹೊರಡುವಾಗ ಅವನೂ ಜತೆಗೆ ಹೊರಟ. ನಾನು ಬಂದ ಕೆಲಸಕ್ಕೆ ಯಾರನ್ನು ಕಂಡರಾಗಬಹುದು ಎಂದು ಕೇಳಿದ. ಏಕೆ, ಈ ಊರಿನ ಜನರನ್ನು ಕಾಣುವ ಬದಲು ಅಶ್ವತ್ಥದ ಮರಕ್ಕೆ ಸುತ್ತು ಬಂದರೆ ಹೆಚ್ಚಿನ ಪುಣ್ಯ. ಅಪ್ಪಣ್ಣ ಭಟ್ಟರು ಸಿಗುತ್ತೇನೆ ಎಂದು ಹೇಳಿದ್ದಾರೆ ಎಂದ. ಈತ ಅಪ್ಪಣ್ಣ ಭಟ್ರೇ, ಇಸ್ಪೀಟು ಜುಗಾರಿ ಬಿಟ್ಟು ಏಳುವವರೇ? ಅವನಿಗೂ ನಗು ಬಂದಿತು. ಬಂದಿದ್ದೇನೆ, ನಾಲ್ಕು ಮಂದಿಯನ್ನು ಕಂಡು ಮಾತನಾಡಿ ಹೋಗಬೇಡ್ವೆ? ಬಂದ ಕೆಲಸ ಆಗಲಿ, ಆಗದೆ ಹೋಗಲಿ, ಊದುವ ಶಂಖ ಊದಿಬಿಡುತ್ತೇನೆ ಎನ್ನಲು, ನೀನೀಗ ನನ್ನ ಜೊತೆಯಲ್ಲಿ ಆಸ್ಪತ್ರೆಗೆ ಬಾ, ಅಲ್ಲಿ ಹೋಗಿ ಕುಳಿತು ಹರಟೆ ಹೊಡೆಯುವ, ಕಾಣುವವರಿದ್ದರೆ ಮಧ್ಯಾಹ್ನ ಕಂಡರಾಯಿತು ಎಂದರು ಅವರು. ಅವರ ಮಾತಿಗೆ ಎದುರಾಡಲಾರದೆ ದಾಕ್ಷಿಣ್ಯ ಮೂರ್ತಿಯಾಗಿ ಒಪ್ಪಿಕೊಂಡ. ಜತೆಯಲ್ಲಿ ಆಸ್ಪತ್ರೆಗೂ ಹೋದ. ಅವರ ಮುಂದೆ ಕುರ್ಚಿ ಹಾಕಿ ಕುಳಿತುಕೊಂಡು ಮಾತನಾಡುತ್ತಿದ್ದ. ತಮ್ಮ ಎದುರಿಗೆ ಹಾಯುತ್ತಿದ್ದ ಒಂದು ದಿನದ ನರಕದ ಚಿತ್ರದ ಅನುಭವವಾಯಿತು. ಕೈಯಲ್ಲಿ ಕಾಸಿಲ್ಲದೆ, ಬೇನೆಗಳಿಗೆ ಬರಗಾಲವಿಲ್ಲದೆ, ಹೊಟ್ಟೆಗೆ ಅನ್ನವಿಲ್ಲದೆ ಕಂಗೆಟ್ಟಿರುವ ರೋಗಿಗಳ ಪಂಗಡವನ್ನು ಕಾಣುವ ಸುಯೋಗ ದೊರೆಯಿತು. ಕೃಷ್ಣಪ್ಪನವರು ರೋಗಿಗಳನ್ನು ಕಂಡು ವಿಚಾರಿಸುವರು. ಒಮ್ಮೊಮ್ಮೆ ಪರಿಹಾಸ್ಯ ಮಾಡುವರು, ಇನ್ನೊಮ್ಮೆ ಕನಿಕರ ತೋರುವರು, ಮತ್ತೊಮ್ಮೆ ಅವರ ಕೈಲಾದ ಬಡತನವನ್ನು ಕಂಡು ನಿರಾಶರಾಗುವರು. ನೋಡು ರಾಧಾ, ಅವನಿಗೆ ತ್ರಾಣ ಬರಲು ಟೋನಿಕ್ ಬೇಕು, ತುಂಬ ಹಾಲು ಬೇಕು, ಹಣ್ಣು ಬೇಕು, ಊಟಕ್ಕಿದ್ದರಲ್ಲವೇ ಅಷ್ಟೆಲ್ಲ ಮಾಡುವುದು. ಇಲ್ಲಿ ಸಮನಾಗಿ ಮದ್ದು ಕೊಡುತ್ತಾ ಹೋದರೆ ವರ್ಷದ ಸ್ಟಾಕು ತಿಂಗಳಲ್ಲಿಯೇ ಖರ್ಚಾದೀತು. ಇದನ್ನೆಲ್ಲ ಕಂಡು ಬೇಸರವಾಗುತ್ತದೆ ಎನ್ನುತ್ತಾರೆ. ಇನ್ನೊಮ್ಮೆ ರಾಧಾಕೃಷ್ಣ, ಈ ಬಡವರನ್ನು ಕಂಡು ಇಷ್ಟು ಬೇಸರವಾಗುತ್ತದೆಯಲ್ಲ, ಇಲ್ಲಿನ ಶ್ರೀಮಂತರನ್ನು ಕಂಡು ಅಷ್ಟೇ ಸಿಟ್ಟು ಬರುತ್ತದೆ. ನಿನ್ನೆ ರಾತ್ರಿ ಅಷ್ಟು ತಡವಾಗಿ ಬಂದನಲ್ಲ, ಹೋದದ್ದು ಒಬ್ಬ ಶ್ರೀಮಂತನ ಮನೆಗೆ. ಯಾವಾಗಿನಿಂದ? ನಿಮ್ಮ ಹುಡುಗನ ವಿಷಯ ಜಾಗ್ರತೆ ಇರಬೇಕು, ಅದು ವಿಷಮಜ್ವರ, ಪಥ್ಯ ಚೆನ್ನಾಗಿರಬೇಕು ಎಂದರೆ ಹಣ್ಣಿಗೆ ಹಣ ಖರ್ಚಾಗುತ್ತದೆ ಎಂದು ಜ್ವರ ಬಿಟ್ಟ 3 ದಿವಸಗಳಲ್ಲಿ ಗಂಜಿಯನ್ನು ತಿನ್ನಿಸಿಬಿಟ್ಟಿದ್ದಾರೆ.
ಈಗ ರಿಲೇಪ್ಸ್, ಹೆಮರೇಜ್. ಎಲ್ಲವನ್ನೂ ಕೆಡಿಸಿ ಕರೆಯುತ್ತಾರೆ. ರಾತ್ರಿ ಹೋಗಿ ಇಂಜೆಕ್ಷನ್ ಕೊಟ್ಟು ಬಂದಿದ್ದೇನೆ. ಬದುಕುವುದು ಕಷ್ಟ. ಒಮ್ಮೆ ಗುಣವಾದರೂ. ಇಷ್ಟೆಲ್ಲ ಮೆಹನತ್ತನ್ನು ಮರೆತು ಇನ್ನೊಂದು ಆಪತ್ತು ಬರುವ ತನಕ ನನ್ನ ಮುಖ ಕಾಣುವವರಲ್ಲ. ಒಂದೇ ಒಂದು ಬಿಡುಗಾಸನ್ನು ಕೊಡುವ ಶೀಲವಲ್ಲ. ದೇವರ ದಯೆಯಿಂದ ಹುಡುಗನಿಗೆ ಗುಣವಾದರೆ, ಅದೂ ಆಸ್ಪತ್ರೆಯ ಧರ್ಮದ ಮದ್ದಿನಿಂದಲೇ ಗುಣವಾದರೆ ಮಳೆಗಾಲದಲ್ಲಿ ಎರಡು ಹಲಸಿನ ಹಣ್ಣುಗಳನ್ನು ಕಳುಹಿಸಿಬಿಡುತ್ತಾರೆ. ಇಡೀ ವರ್ಷದ ಫೀಸೆಂದರೆ ಅದು ಎಂದರು. ರಾಧಾಕೃಷ್ಣ ಅವರ ಮಾತುಗಳನ್ನು ಕೇಳುತ್ತಲೇ ಇದ್ದಾನೆ. ಆ ಆವರಣದಲ್ಲಿ ಅವನ ಮನಸ್ಸು ರಾಷ್ಟ್ರೀಯ ವಿಚಾರಗಳಿಂದ ರೋಗ ಪ್ರಪಂಚಕ್ಕೆ ಹರಿದಿದೆ. ಅಲ್ಲಿಗೆ ಬರುತ್ತಿದ್ದ ಒಂದೊಂದು ಪ್ರಾಣಿಯನ್ನು ಕಂಡೂ ಅವನ ಮನಸ್ಸು ಕರಗುತ್ತಿದೆ. ಅದು ಕಡಲ ಕರೆಯ ಊರು. ಆದರೂ ಮಲೇರಿಯಾ ಪೀಡಿತರುಗಳ ಸಂಖ್ಯೆ ಬಹಳ. ಕೆಲವರು ಕ್ಷಯರೋಗಿಗಳು, ಹಲವರು ಪೌಷ್ಟಿಕ ಆಹಾರದ ಅಭಾವದಿಂದ ಜರ್ಜರಿತರಾದ ಜೀವಗಳು. ನಿತ್ಯವೂ ಅಂತಹ ಚಿತ್ರಗಳನ್ನು ಕಂಡು ನಿಸ್ಸಹಾಯಕನಾಗಿ ದುಡಿಯುತ್ತಿದ್ದಾನೆ ತನ್ನ ವೈದ್ಯ ಗೆಳೆಯ. ಅವನ ಮನಸ್ಸು ಬರಿಯ ಬಾಯಿ ಮಾತಿಗಿಂತ ಇಂಥದ್ದೇನಾದರೂ ಕೆಲಸ ಮಾಡಿದರಾಗದೆ ಎನ್ನುತ್ತಿದೆ. ನಿಜ, ಸದಾನಂದ ವೈದ್ಯಕೀಯ ಪರೀಕ್ಷೆ ಮುಗಿಸಿ ಬಂದರೆ ಯಾವುದಾದರೊಂದು ಹಳ್ಳಿಯ ಮೂಲೆಯಲ್ಲಿ ಧರ್ಮಾಸ್ಪತ್ರೆಯನ್ನು ತೆರೆದರೆ, ತನ್ನಂತಹವನು ಒಂದು ಶಾಲೆಯನ್ನೋ ಕರ್ಮಶಾಲೆಯನ್ನೋ ತೆರೆದರೆ ದೊಡ್ಡದೇನಾಗದಿದ್ದರೂ ಒಂದು ಹಳ್ಳಿಯನ್ನಾದರೂ ಸುಧಾರಿಸಬಹುದು ಎಂಬ ಕನಸು ಅವನಿಗೆ ಕಾಣುತ್ತಿದೆ. ಜತೆಗೆ ಅದಕ್ಕೂ ಜನ ಧನ ಬೇಡವೇ ಎಂಬ ನಿಟ್ಟುಸಿರು ಮೂಡುತ್ತದೆ. ಆಸ್ಪತ್ರೆಯ ಬೆಳಗಿನ ಸರದಿ ಮುಗಿಯಲು ಅವರು ಮನೆಗೆ ಬಂದರು. ಮಧ್ಯಾಹ್ನ ಊಟವಾಗುತ್ತಲೇ ರಾಧಾಕೃಷ್ಣ ತನ್ನ ದಿನದ ಜಪ ತೊಡಗಿದ. ತಕಲಿಯಿಂದ ನೂಲು ಮಾಡಲು ಕುಳಿತನು. ಡಾಕ್ಟರರ ಮಕ್ಕಳು ಆ ಗಿರಿಗಿಟಿ ತನಗೆ ತನಗೇನೇ ಎಂದು ಹಠ ಹಿಡಿದುವು. ಅವನ ತಕಲಿ ಗಿರಿಗಿಟಿಯಾಗಿ ಮಕ್ಕಳ ಕೈಯಲ್ಲಿ ಕುಣಿಯಬೇಕಾಯಿತು. ಸುಮ್ಮನೆ ಕುಳಿತಿರುವ ಬದಲು ಕೆಲವು ಪ್ರಮುಖರನ್ನಾದರೂ ಕಾಣುವ ಎಂದನು ಆತ. ಅದಕ್ಕೆ ಡಾಕ್ಟರರು, ನೀನೀಗ ಮಲಗಿಕೊ, ಸಂಜೆ ಬರಿಯ 2 ಗಂಟೆ ಕೆಲಸ ನನಗೆ. ಆಮೇಲೆ ಊರು ಸುತ್ತುವುದೂ ಇದೆ. ಹೆಸರಿಗೆ ಒಂದು ಕ್ಲಬ್ಬೂ ಇದೆ. ನಮ್ಮ ಊರಿನ ತಟ್ಟಿರಾಯರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ಏನು ಮಾಡುತ್ತೀಯೋ ನೋಡುವ ಎಂದರು. ಮಧ್ಯಾಹ್ನ ನಿದ್ರೆಗೆ ಮನಸ್ಸಾಗದೆ ಅವರ ಜತೆಯಲ್ಲೇ ಆಸ್ಪತ್ರೆಗೆ ಹೊರಟ. ಸೀಸೆಗೂ ಗತಿಯಿಲ್ಲದೆ ಮದ್ದಿಗಾಗಿ ಬಂದಿರುವ ಒಬ್ಬ ಹೊಲೆಯನ ದರ್ಶನವಾಯಿತು. ಆತನೆನ್ನುತ್ತಾನೆ, ಅದು ನಿಜಕ್ಕೂ ಉಂಬಲ್ತಿಯ ಸೋಂಕು, ಅಷ್ಟು ಜ್ವರ ಸುಮ್ಮನೆ ಬರಲಿಕ್ಕಿಲ್ಲ ಎಂದು.
ಸೀಸೆ ತಂದಿದ್ದೀಯಾ ಎಂದು ಡಾಕ್ಟರರು ಕೇಳಿದರೆ, ಎಲ್ಲಿನ ದುಡ್ಡು ಒಡೆಯ, ಏನಾದರೂ ಹುಡಿ ಮದ್ದು ಕೊಡಿ, ಅದು ಹೇಗೋ ಬದುಕುವ ಬಾಬಲ್ಲ ಎಂದು ಮದ್ದು ಕೊಳ್ಳುವ ಮೊದಲೇ ತೀರ್ಮಾನವನ್ನೂ ಹೇಳಿದ. ಡಾಕ್ಟರರು ನಕ್ಕರು. ಹಾಗಾದರೆ ಬದುಕಿ ಉಳಿಯುವ ನೀನು ಮದ್ದನ್ನು ಕುಡಿ, ಮದ್ದು ಖರ್ಚಾದ ಮೇಲೆ ಸೀಸೆ ತಂದುಕೊಡು. ನಿತ್ಯ 8 ದಿವಸ ಮದ್ದು ಕೊಟ್ಟು ನೋಡು. ಉಂಬಲ್ತಿಯ ಸೋಂಕಿಗೂ ಇದರಲ್ಲಿ ಒಂದಿಷ್ಟು ಮಂತ್ರಿಸಿದ ಬೂದಿ ಹಾಕಿದ್ದೇನೆ ಎಂದರು. ಹೌದೇ ಒಡೆಯ ಎಂದು ತೀರಾ ಆಸಕ್ತಿಯಿಂದ ಅವನು ಕೇಳಿದ. ನಾವು ಬಾಂಬ್ರು ಅಲ್ವೇ, ಮಂತ್ರಕ್ಕೆ ಬರಗಾಲ್ವೇ ಎಂದು ಪರಿಹಾಸ್ಯ ಮಾಡಿ ಮದ್ದು ಕೊಟ್ಟರು. ಪಂಚಮರ ಉನ್ನತಿ ರಾಧಾಕೃಷ್ಣನ ಕನಸುಗಳಲ್ಲೊಂದಾಗಿತ್ತು. ಈ ನೋಟವನ್ನು ನೋಡಿದ ಆತನು ಇವರ ಕಾಯಿಲೆಗೆ ಮದ್ದೇ, ಅಜ್ಞಾನಕ್ಕೆ ಮದ್ದೇ, ಬಡತನಕ್ಕೆ ಮದ್ದೇ ಎಂಬ ವಿಚಾರ ತರಂಗಕ್ಕೆ ಗುರಿಯಾದ. ತಾನು ಆ ಊರಿಗೆ ಬಂದುದಕ್ಕೆ 4 ಹೊಲೆಯರ ಗುಡಿಸಲುಗಳನ್ನು ಸಂದರ್ಶಿಸಿ ಅವರಿಗೆ ಮದ್ಯಪಾನ ಮಾಡಬೇಡಿ ಎಂದು ಬೋಧಿಸುವ ಮನಸ್ಸಾಯಿತು. ತಕ್ಷಣ ತಾನು ಬಂದ ಕೆಲಸದ ವಿಚಾರ ನೆನಪಾಯಿತು. ಅದರಿಂದ ಆಸ್ಪತ್ರೆ ಮುಗಿಯುವ ತನಕ ಆತುರವನ್ನು ತಡೆದು ಹಿಡಿಯುವುದೂ ಕಷ್ಟವಾಯಿತು. ಈಗ ಅದು ಮುಗಿಯಿತು. ಕೃಷ್ಣಪ್ಪನವರೊಡನೆ ಹೊರಟು ಮನೆಯನ್ನು ಸೇರಿ ಉಪಹಾರ ಮುಗಿಸಿ ಹೊರಬಿದ್ದನು. ಮೊದಲಿಗೆ ದಾರಿಯಲ್ಲಾದ ದರ್ಶನವೇ ಅಪ್ಪಣ್ಣ ಭಟ್ಟರದ್ದು. ಡಾಕ್ಟರರಾಗ ಏನೋ ಪಾರಾಯಣಕ್ಕೆ ಹೊರಟದ್ದೋ ಎಂದು ಕೇಳಿದರು. ಛೇ ಛೇ, ಇವರು ಬಂದಿದ್ದಾರಲ್ಲವೇ, ನಾವೇನಾದರೂ ಮಾಡಬೇಡವೇ? ನನಗೆ ಇವರು ನಿಮ್ಮಲ್ಲಿ ಉಳಿದುಕೊಂಡರೆಂಬುದು ಗೊತ್ತಿರಲಿಲ್ಲ. ನಿಮ್ಮಲ್ಲಿ ಇದ್ದಾರೆಂದು ತಿಳಿದಿದ್ರೆ ಬೆಳಗ್ಗೆನೇ ಬರ್ತಿದ್ದೆ ಎಂದು ಅವರ ಹಿಂದೆಯೇ ಹೊರಟರು. ದಾರಿಯುದ್ದಕ್ಕೂ ಅವರೇನೇ ಮಾತುಗಾರರಾದರು. ನಡುನಡುವೆ ನಮ್ಮ ಕಮ್ತಿಯರ ಮಗ ಬಾರದೆ ಹೆಡ್ಡಾಯಿತು ಕೆಲಸ. ಮೂವರು ಸೇರಿ ಬಂದಿದ್ದರೆ ಒಂದು ದೊಡ್ಡ ಸಭೆಯನ್ನು ಮಾಡಬಹುದಿತ್ತು. ನಮ್ಮ ಊರಿನಲ್ಲಿ ಈ ವಿಷಯದಲ್ಲಿ ದೊಡ್ಡವರು ಮನಸ್ಸು ಮಾಡುವುದು ಹೇಗೋ ಎನ್ನುತ್ತಲೇ ಡಾಕ್ಟರರು, ನಿಮ್ಮಂಥ ಹುಷಾರಿಗಳಿರುವಾಗ ದೊಡ್ಡವರನ್ನು ಒಲೆಗೆ ಹಾಕಿ ಎಂದರು. ಅಲ್ಲಿಂದ ಅವರು ಮುಂದುವರಿಯುವುದೇ ಊರಿನ ಶ್ರೀಮಂತರಲ್ಲೊಬ್ಬರಾದ ನಾಗಪ್ಪಯ್ಯನವರಲ್ಲಿಗೆ. ಡಾಕ್ಟರರು ಬಂದರೆಂದು ಕಾಫಿಗೆ ನೋಟಿಸು ಹೋಯಿತು. ಕೃಷ್ಣಪ್ಪನವರು, ನಾವು ಕಾಫಿಗೆ ಬಂದವರಲ್ಲ, ಇವರು ನಮ್ಮ ನೆಂಟರು, BA ಓದುವುದನ್ನು ಬಿಟ್ಟು ಗಾಂಧಿ ಕೆಲಸ ತೊಡಗಿದ್ದಾರೆ, ಅವರಿಗೇನು ಮಾಡುತ್ತೀರಿ ಹೇಳಿ. ಒಂದು ಸಭೆ ಕರೆಯಿಸಿ, ಒಂದು ಕಾಂಗ್ರೆಸ್ ಕಮಿಟಿ ಮಾಡಿ, ಒಂದು ಚರಕ ಸಂಘ ಮಾಡಿಸಿ, ಹಿಂದಿನಿಂದ ನಾವು ಸಹಾಯಕ್ಕೆ ಇದ್ದೇವೆ. ಬೋರ್ಡಿನ ಹಣವನ್ನು ತಿನ್ನುತ್ತಿರುವಷ್ಟು ದಿವಸ ಎದುರಿಗೆ ನಮ್ಮ ಹೆಸರು ಕೊಡಲಿಕ್ಕೆ ಬರುವುದಿಲ್ಲ. ಇದು ಎಲ್ಲರೂ ಮಾಡುವ ಕೆಲಸವೇ ಎಂದರು.
ನಾಗಪ್ಪಯ್ಯ ಟಿವಿಯಿಂದ ಗೋಕರ್ಣದಲ್ಲಿ ಹಾಗೆ, ಕುಮಟೆಯಲ್ಲಿ ಹೀಗೆ, ಧಾರವಾಡದಲ್ಲಿ ಗೋಳೀಬಾರು ಆಯಿತು ಎಂದು ಅರ್ಧ ತಾಸು ಲೆಚ್ಚರು ಕೊಟ್ಟರು. ತಿಳಿದವರಿಗೆ ತಿಳಿಸುವ ತಂಟೆ ಇರಲಿಲ್ಲ. ಯಾವಾಗ ಸಭೆ ಕರೆಯುತ್ತೀರಿ ಎಂದು ಕೇಳಿದ ರಾಧಾಕೃಷ್ಣ. ಇಲ್ಲವಾದರೆ ಮನೆ ಮನೆಗೆ ಹೋಗಿ ಮೆಂಬರರನ್ನು ಕೂಡಿಸಿ ಆಮೇಲೆ ಅವರ ಸಭೆಯನ್ನು ಕರೆಯುವ ಎಂದನು. ಅಂತ ಅರ್ಧ ಗಂಟೆ ಸಮಯವನ್ನು ಕಳೆದು ಅನುಮಾನಿಸಿ ಆಮೇಲೆ, ಹ್ಞೂ ನೋಡುವ, ಊರಲ್ಲಿ ನಾವು ಒಬ್ಬರೇ ಇರುವುದು ಅಲ್ಲವಲ್ಲ, ಸೆಟ್ರು ಇದ್ದಾರೆ, ಪ್ರಭುಗಳು ಇದ್ದಾರೆ, ಮಸ್ಕರೇಜ್ಞರು ಇದ್ದಾರೆ, ಖಾದ್ರಿ ಬ್ಯಾರಿಗಳಿದ್ದಾರೆ, ಖಿಲಾಫತ್ತೆಂದರೆ ನವಾಯಿತರೂ ಬಂದಾರು ಎಂದು ಇತರರ ಕಡೆಗೆ ಬೆರಳು ತೋರಿಸಿದರು. ಹೊರಕ್ಕೆ ಬರುವಾಗ ಅಪ್ಪಣ್ಣ ಭಟ್ಟರು, ಛೀ, ಇದಕ್ಕೆಲ್ಲ ಡಾಕ್ಟರರೇ? ನಾಗಪ್ಪಯ್ಯನ ಹಾಗಿನವರು ಉಪಯೋಗವಿಲ್ಲ. ಖಿಲಾಫತ್ತೆಂದರೆ ಭಟ್ಕಳದ ಮಹಮ್ಮದ್ ಸಾಹೇಬರು ರೆಡಿ. ಏನಿಲ್ಲ, ನಾಳೆ ಸಾಯಂಕಾಲ ನಾವಿಬ್ಬರು ಸೇರಿ ಮೆರವಣಿಗೆ ಹೊರಡುವ. ಒಬ್ಬರ ಕೈಯಲ್ಲಿ ಶೌಕತ್ ಆಲಿ ಚಿತ್ರ, ಇನ್ನೊಬ್ಬರ ಕೈಯಲ್ಲಿ ಗಾಂಧಿ ಚಿತ್ರ ಹಿಡಿದುಕೊಂಡು ಹೊರಟರೆ ಪೇಟೆಯ ಆ ತುದಿಯಿಂದ ಈ ತುದಿಗೆ ಬರುವುದರೊಳಗೆ 1000 ಜನ ಸೇರುತ್ತಾರೆ. ಸಂತೆಕಟ್ಟೆಯಲ್ಲಿ ಸಭೆ ಸೇರಿಸಿ ಒಂದು ಜೋರಿನ ಲೆಚ್ಚರು ಕೊಟ್ಟುಬಿಟ್ಟರೆ ತನ್ನಂತೆ ಎಲ್ಲ ಕೆಲಸವಾಗುತ್ತದೆ. ನೀವು ಯಾವ ಯೋಚನೆಯನ್ನೂ ಮಾಡಬೇಕಿಲ್ಲ ಎಂದರು. ಕೃಷ್ಣಪ್ಪನವರು ರಾಧಾಕೃಷ್ಣನ ಮುಖವನ್ನು ನೋಡಿ ಅವರೆನ್ನುವ ಪಾಯಿಂಟಾದರೆ ಸರಿ. ಸಂತೆಕಟ್ಟೆ ಇರುವುದು ಪೊಲೀಸು ಸ್ಟೇಷನ್ನಿಗೆ ಹತ್ತಿರ. ಅದರ ಬದಲು ಕೊಲ್ಲೂರು ರಸ್ತೆಯ ಬುಡದಲ್ಲಿ ಸಭೆ ಕೂಡಿಸಿದರೆ ಎಷ್ಟೂ ಜನ ಬಂದಾರು ಎಂದರು. ಸಭೆ ಗಿಭೆ ಕುಂದಾಪುರದಲ್ಲಿ ಮಾಡಿ ಬೇಸರ ಬಂದಿದೆ. ಪೇಟೆಯಲ್ಲಿ ಒಂದು ಸಭೆಯಾದರೆ ದಶಾವತಾರ ಆಟಕ್ಕೆ ಬರುವಂಥ ಮಂದಿಯೆಲ್ಲರೂ ಬರುತ್ತಾರೆ ಎಂದ ರಾಧಾಕೃಷ್ಣ. ಹಾಗಾದರೆ ಒಂದು ಉಪಾಯ ಮಾಡುವ. ರಾತ್ರಿ ದಾಸರ ಮಠಕ್ಕೆ ನಿತ್ಯವೂ ಭಜನೆಗೆ ಬರುವ ಜನಕ್ಕೆ ಉಪನ್ಯಾಸ ಮಾಡಿದರಾಯಿತು. ಅವರು ತಕಲಿ ಹಿಡಿದು ನೂಲು ಮಾಡುವುದನ್ನು ಕಲಿಯಲಿ. ರಾಮ ರಾಮ ಸೀತಾರಾಮ ಅನ್ನುವುದರ ಜತೆಗೆ ರಾಟಿಯನ್ನು ತಿರುಗಿಸಲಿ ಎಂದರು ಭಟ್ಟರು. ನೀವು ನೂಲು ಮಾಡುವುದಕ್ಕೆ ಕಲಿತಿದ್ದೀರೋ ಎಂದರು ಡಾಕ್ಟರು ಕೇಳಿದರು. ಅದೇನು ಮಹಾ ಕಷ್ಟವಂತೆ. ಹೆರಂಜಾಲಿನವರು ತನ್ನಂತೆಯೇ ನೂಲು ಬರುವ ರಾಟಿಯನ್ನು ಮಾಡಿದ್ದಾರೆ. ಅದನ್ನು ತರಿಸಿ ನೋಡಬೇಕೆಂದಿದೆ ನನಗೆ. ಯಾಕೆ ನಾಳೆ ನಾವು ಹೆರಂಜಾಲಿಗೆ ಹೋಗಬಾರದು? ಬರಿಯ 2 ಹರದಾರಿ ದೂರ ಅಥವಾ 3 ಆದೀತು. ಬೇಕಾದರೆ ನಾಳೆ ಬೆಳಗ್ಗೆ ಹೋಗಿ ಸಂಜೆಯೊಳಗೆ ಬರಬಹುದು ಎಂದರು ಭಟ್ಟರು. ರಾಧಾಕೃಷ್ಣನಿಂದ ಉತ್ತರ ಬರುವ ಮೊದಲೇ ಡಾಕ್ಟರರು, ತನ್ನಂತೆ ನೂಲು ಮಾಡುವುದೆಂದರೆ ಹತ್ತಿ ಗಿತ್ತಿ ಜನ ಗಿನ ಯಾವುದೂ ಬೇಡವೆಂದು ಕಾಣುತ್ತೆ ಎಂದು ಲೇವಡಿ ಮಾಡಿ ಆ ಸಂಭಾಷಣೆಯನ್ನು ಮುಗಿಸಿದರು.
ಆ ಬಳಿಕ ಅವರು ಇನ್ನೂ ಹತ್ತಾರು ಮನೆಗಳಿಗೆ ಹೋದರು. ಎಲ್ಲ ಕಡೆಗಳಲ್ಲಿ ಮಿತ ಉತ್ಸಾಹ ಕಾಣಿಸಿತು. ಒಬ್ಬಿಬ್ಬರು ಕಾಂಗ್ರೆಸ್ಸು ಸದಸ್ಯರಾಗಲು ಒಪ್ಪಿಕೊಂಡರು. ಇನ್ನೊಬ್ಬಿಬ್ಬರು ನೀವು ರಾಟಿಗಳನ್ನು ಕುಂದಾಪುರದಿಂದ ಮಾಡಿಸಿ ಕಳುಹಿಸಿದರೆ ಪ್ರಚಾರ ಮಾಡುವ ಎಂದರು. ಕ್ಲಬ್ಬಿನ ಜಗಲಿಯಲ್ಲಿ ಕುಳಿತು ಹಂಗಾಮಿ ಕಾಂಗ್ರೆಸ್ಸು ಕಮಿಟಿಯ ಯೋಚನೆ ಆಯಿತು. ಅದರ ಅಧ್ಯಕ್ಷತನಕ್ಕೆ ಯಾರನ್ನು ಆರಿಸುವುದೆಂದೂ ತೋಚಲಿಲ್ಲ. ಅಂದರೆ ಊರಿನ ನಾಲ್ವರು ಶ್ರೀಮಂತರಲ್ಲಿ ಯಾರಿಗೆ ಆ ಪಟ್ಟ ಹೋದರೂ ಉಳಿದವರಿಗೆ ಅಸಮಾಧಾನವಾಗುವುದು ಖಂಡಿತ. ಹೀಗೆ ಅವರ ಕೆಲಸವು ಅರ್ಧವಾಯಿತು. ಕ್ಲಬ್ಬಿನಲ್ಲಿ ರಾಧಾಕೃಷ್ಣ ಸ್ವರಾಜ್ಯ ಫಂಡಿಗೆ ವಂತಿಕೆ ಕೇಳಲು ಅನುವಾದನು. ಅಲ್ಲಿದ್ದವರ ಕಿವಿ ಕಿವುಡಾಯಿತು. ಆ ಸಂಗತಿ ಮಾತ್ರ ಇಲ್ಲಿ ಪಬ್ಲಿಕ್ಕಿನಲ್ಲಿ ಬೇಡ, ಮನೆಗೆ ಬಂದಾಗ ನೋಡುವ ಎಂದರು ನೆರೆದಿದ್ದವರು. ಮರುದಿವಸ ರಾಧಾಕೃಷ್ಣನು ಅನಿವಾರ್ಯವಾಗಿ ಅಪ್ಪಣ್ಣ ಭಟ್ಟರ ಸಾರಥ್ಯದಲ್ಲಿ ವಂತಿಕೆ ವಸೂಲಿಗೆ ಹೊರಟ. ಮಧ್ಯಾಹ್ನದ ತನಕ ತಿರುಗಾಡಿ 10 ರೂಪಾಯಿಗಳನ್ನು ಗಳಿಸಲು ಮೂಗಿಗೆ ಬಂದಿತು. ಅಪ್ಪಣ್ಣ ಭಟ್ಟರು ಇವರು 1000 ತೀರ್ವೆ ಕೊಡುವವರು, ಇವರು 500ರವರು, ಇವರು 300 ರೂಪಾಯಿಗಳ ಇನ್ಕಮ್ ಟ್ಯಾಕ್ಸನ್ನು ಕೊಡುತ್ತಾರೆ ಎಂದು ಅವರವರ ಎದುರಿಗೆ ಬಾಯಿ ಬಣ್ಣನೆಗಳನ್ನು ಖರ್ಚು ಮಾಡಿದರೂ ವಂತಿಕೆ ಪಟ್ಟಿ ಬಡಕಲಾಗಿಯೇ ಉಳಿಯಿತು. ಮಧ್ಯಾಹ್ನ ಊಟ ಮುಗಿಸಿದೊಡನೆ ಆತ ಕೃಷ್ಣಪ್ಪನೊಡನೆ, ಏನೋ ಈ ಊರಲ್ಲಿ ಹೊತ್ತು ಕಳೆಯುವುದರಲ್ಲಿ ನನಗೆ ಅರ್ಥ ಕಾಣುವುದಿಲ್ಲ ಎಂದು ಹೇಳುವಂತಾಯಿತು. ಅದನ್ನು ನಾನು ಮೊದಲೇ ಹೇಳಲಿಲ್ಲವೇ? ನಾನು ಇವತ್ತು ಆಲೆಮನೆಗೆ ಹೋಗುತ್ತೇನೆ, ಮಂಜಯ್ಯನವರಲ್ಲಿಗೆ ಬರುತ್ತೇನೆ ಎಂದಿದ್ದೆ. ಅಲ್ಲಾದರೂ ಹೋಗಿ ಏನಾದರೂ ಮಾಡಬಹುದು.